ಶ್ರೀರಾಮನ ಆದರ್ಶಮಯ ಜೀವನ ನಮಗೆ ಪ್ರೇರಣಾದಾಯಕ ಶ್ರೀಮತಿ ಯಶೋಧಾ ಪ್ರಕಾಶ್ ಶ್ರೀರಾಮನು ನಡೆಸಿದ ಆದರ್ಶಮಯ ಜೀವನ ನಮಗೆ ಪ್ರೇರಣದಾಯಕವಾಗಿದೆ ಅಂತ ಚಳ್ಳಕೆರೆ ಶಾರದಾಶನ್ ಮತ್ತು ಸದ್ಭಕ್ತರಾದ ಜಿ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು ಶಿವನಗರದ ತಮ್ಮ ಜಿ ವಿ ಎಸ್ ನಿವಾಸದಲ್ಲಿ ಶ್ರೀರಾಮನವಮಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು ಶ್ರೀರಾಮನ ಗುಣ ವಿಶೇಷಗಳ ಬಗ್ಗೆ ವಿವರಿಸಿದರು ಶ್ರೀರಾಮನು ಹದಿನಾರು ವಿಶೇಷ ಗುಣಗಳು ಹೊಂದಿದ್ದಾರೆ ಅವರ ವ್ಯಕ್ತಿತ್ವ ಆದರ್ಶವನ್ನು ಎತ್ತಿ ತೋರಿಸಿದೆ ಇಂದಿನ ಸಮಾಜದಲ್ಲಿ ಶ್ರೀರಾಮರ ರಾಮರಾಜ್ಯ ನಿರ್ಮಾಣವಾಗಬೇಕಾದ ಅಗತ್ಯವಿದೆ ಅಂತ ಪ್ರತಿಪಾದಿಸಿದರು ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ನಾಗರತ್ನಮ್ಮ ರಶ್ಮಿ ರಮೇಶ್ ಯತೀಶಮ್ ಸಿದ್ದಾಪುರ್ ಜ್ಯೋತಿಕಾ ರಶ್ಮಿ ವಸಂತ್ ಸೌಮ್ಯ ಬ್ರಹ್ಮರಾಂಭ ಜಯಮ್ಮ ಶೈಲಜಾ ಕೃಷ್ಣ ವೇಣಿ ಉಪಸ್ಥಿತರಿದ್ದರು ವರದಿ ಯತೀಶಮ್ ಸಿದ್ದಾಪುರ್ ಚಳ್ಳಕೆರೆ येनो पमहा भवतु तेस्य पराक्रमस्य रो पञ्चश तु चित्ते कृपा समरविष्टु रकातुष्टः मयैव देवी वर्णते देव। वोनत्रयेपीै तैलोक्यमेततकिलम् वृकुनाशनिना स्माकम् <tratantvaya> ಇವರ ಮೊದಲನೇ ಹಬ್ಬ ಅಂದರೆ ನಮಗೆಲ್ಲ ಹೊಸ ವರ್ಷ ಯುಗಾದಿ ಹಬ್ಬ ಹೊಸ ವರ್ಷಕ್ಕೆ ಮೊದಲನೇ ಹಬ್ಬ ರಾಮನವಮಿ ಈಗ ರಾಮನವಮಿ ಅಂದರೆ ರಾಮನ ಬಗ್ಗೆ ಕೇಳಬೇಕಂದ್ರೆ ಇದು ರಾಮಾಯಣದಲ್ಲಿ ಬರ ಅನ್ಬಹುದು ಎಲ್ಲದಕ್ಕೂ ಒಂದು ಆದರ್ಶ ಪ್ರಾಯವಾಗಿ ಬಂದಿದ್ದಾನೆ ರಾಮ ಅವನು ಒಂದಲ್ಲ ಆದರ್ಶ ಪುತ್ರನಾದ ಆದರ್ಶ ಪತಿಯಾದ ಮತ್ತೆ ಆದರ್ಶ ಅನ್ನನಾದ ಆದರ್ಶ ಭಕ್ತ ಭತ್ತವತ್ಸಲನಾದ ಯಾರಿಗೆ ಯಾವ ಥರ ಏನು ಬೇಕೋ ಎಲ್ಲ ಅದಕ್ಕೂ ಅವನು ಒಂದು ಆದರ್ಶ ಆಗಿ ತೋರಿಸ್ತಿದ್ದ ಆದರ್ಶ ಜೀವನ ನಾವು ಹೆಂಗು ನಡೆಸಬೇಕು ಅನ್ನೋದಕ್ಕೆ ರಾಮ ಅವತಾರ ತಾಯಿರ್ಬೋದ ಮತ್ತೆ ಎಲ್ಲರ್ಗು ಅಷ್ಟೇ ಥರ ಪ್ರೀತಿ ಕೊಡ್ತಿದ್ದ ಅಷ್ಟೇ ಅಷ್ಟೇ ಒಂದು ರೀತಿಯಲ್ಲಿ ನಮಗೊಂದು ಪ್ರಾಣಿ ಪಕ್ಷಿ ಮನುಷ್ಯ ಕೇಳ್ತಿರಲಿಲ್ಲ ಜಟಾಯಿ ಅದು ಒಂದು ಪಕ್ಷಿ ಅದಕ್ಕೂ ಸಮಾನವಾದ ಪ್ರೀತಿ ಮತ್ತು ಗುಹ ಅಂತ ಒಬ್ಬ ಬೇಡರ ರಾಜ ಅಂತ ನಮಗೂ ಒಂದು ಸಮಾನವಾದ ಪ್ರೀತಿ ಮತ್ತು ಶಬರಿ ಶಬಳಿ ಅವರು ಅವಳ ಬಡವಿ ತಪಸ್ವಿನಿ ಮತ್ತೆ ಅವಳು ಹಿಂಗೆ ಕಣ್ಣನ ಹೆಂಗಿಲು ಮಾಡಿ ಕೊಡ್ತಾಳೆ ರಾಮನಿಗೆ ನೀನು ತಿನ್ಬೇಕು ಅಂತ ಅವ್ಳು ಅಂತ ಅರ್ಥ ಕೊಡಿಲ್ಲ ಪ್ರಸಾದ ನಾನು ರಾಮ ತಿಂದರೆ ಅದು ಇದ್ರೆ ಮತ್ತೆ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಒಂದು ಭಕ್ತಿಯಿಂದ ಏನು ಅವಳಿಗೂ ಅದೇ ತರ ಪ್ರೀತಿಗೋರಿಸಿದ್ದ ರಾಮ ಮತ್ತೆ ರಾಕ್ಷಸ ಇವನು ವಿಭೀಷಣ ರಾವಣನ ತಮ್ಮ ವಿಭೀಷಣ ರಾಕ್ಷಸ ರಾಕ್ಷಸ ಕೂಡ ಇವನಿಗೆ ಗಾತಪಟ್ಟರು ಆದ್ರೂ ಅವನು ಅಷ್ಟೇ ಸಮಾನ ಮನುಷ್ಯನ ಮೇಲೇನು ಅಷ್ಟೆ ಆಂಜನೇಯ ಅವನು ಪ್ರಾಣಿ ಮತ್ತು ಅಂತ ಕಲಿ ಅದು ಒಂದು ಪ್ರಾಣಿ ಎಲ್ಲ ಒಂದು ಮನುಷ್ಯಕ್ಕೂ ಪ್ರಾಣಿ ಪಕ್ಷಿಗಳು ಸಮಾನವಾದ ಪ್ರೀತಿ ತಿಳಿಸ್ತೀವಿ ಅಂತಲೇ ರಾಮ ರಾಮನಾಮ ನಾವು ಹೇಳಿದ್ವಿ ಅಂದರೆ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಈಗೇ ರಾಮ ಎಂಬ ಎಲ್ಲ ವಿಷಯದಲ್ಲಿ ಎಂಥ ಒಂದು ಅಂತ ಹೇಳುತ್ತೆ ಮತ್ತೆ ಈಗ ರಾಮ ಅಂದರೆ ಏನು ಅಂದರೆ ಅವನು ರೂಪವಂತ ಒಂದು ಗುಣವಂತ ಒಂದು ಎಷ್ಟು ಕೋಮಲ ಹೃದಯ ಅನ್ನೋದನ್ನ ಅವರು ಒಂದು ಸತ್ಯನಷ್ಟೇ ಒಂದು ಮತ್ತೆ ಒಂದು ಮಾತು ಅವನು ಒಂದು ಮಹಿಮೆ ಎಷ್ಟು ಅಂದರೆ ಶಾಲೆ ಅಂದರೆ ಅವನು ಒಂದು ಬಾಣ ಬಿದ್ದಿದಾನಂದರೆ ಅದು ಅವತ್ತು ಬಾಣ ಒಂದೇ ಅಲ್ಲ ಯಾವುದೇ ಒಂದು ಮಾತಲ್ಲಿ ಒಂದು ಮಾತಾಡಿದಾನೆ ಅಂದರೆ ಅದು ನಡೆಯಲೇಬೇಕು ಆಗಲೇ ಬೇಕು ಇದು ನೋಡ್ತೀವಿ ಯಾವುದೇ ಒಂದಾಗಿ ಒಂದು ಮಾತಾಡೋಕ್ಕೆ ಒಂದು ಔಷಧಿಯಾಗಲಿ ಇದು ಒಂದು ರಾಮ ಬಾಣ ಅಂದರೆ ಅದಕ್ಕೆ ಅಷ್ಟು ಶಕ್ತಿ ಐತಿ ಅದು ಹಿಂತಿರಿಯಕ್ಕೆ ಮಾತೇ ಇಲ್ಲ ಅದಕ್ಕೆ ಅಷ್ಟೊಂದು ಪವರ್ ತುಂಬುವಂಥ ಸ್ವಾಮಿ ವಿವೇಕಾನ ಅಂತ ಹೇಳಿ ಒಂದು ರಜನೆ ಮುಂತ ಹೇಳಿದಾನೆ ಯಾರ ಪರಮ ಅದೇ ನಿರ್ಮಾ ಇದು ಇದು ಅಲ್ಲ ಕಾರಣ ಅಂತ ಶಿವ ಹೇಳ್ತಾನಂತೇಳಿ ರಾಮ ನನ್ನ ಒಳಗಡೆ ಅವನಿಗೆ ಆ ವಿಷಯ ಹೋದ್ರೆ ಅವನಿಗೆ ಅಷ್ಟು ಕೋಮಲ ಹೃದಯ ಅನ್ನೋದು ತತ್ಕೊಳ್ಳಾಗಲ್ಲ ಅಂತೇಳಿ ನಾನು ಅಷ್ಟು ಒಂದು ಕಠೋರವಾದದ್ದು ಕೊಡಬಾರ್ದು ಅಂತ ಹೇಳಿಬಿಟ್ಟು ನನ್ನ ಗಂಟಲ್ಲೇ ನಾನು ಉಳಿಸ್ಕೊಂಡು ಅಂತ ಶಿವ ಹೇಳ್ತೇನೆ ಅಷ್ಟು ಒಂದು ಸಾಫ್ಟ್ ರಾಮ ಮತ್ತೆ ಅಷ್ಟೊಂದು ಪರಾಕ್ರಮಿ ಒಂದು ಈಗ ನಾಲ್ಕು ಜನ ನನ್ನ ಭರತನಿಗೆ ಯಾವಾಗಲೂ ರಾಮನ್ ಸಣ್ಣ ಶತ್ರು ಯಾವಾಗಲೂ ರಾಮನ್ ಬಿಟ್ಟು ಅಪ್ಪುಕೆ ಹೇಳ್ಬೇಕು ರಾಮನಿಗೆ ಆಟ ಆಡ್ತಾರೆ ನಾಲ್ಕು ಜನ ನನ್ನ ನನ್ನತು ಅವಾಗ ಭರತ ನಾನು ಎದುರಾಳಿ ಏನಾದ್ರೆ ನಾನು ಎದುರಾಳಿಯಾಗ ನಿಲ್ಕೋಬೇಕು ರಾಮನ್ಗೆ ಅಂತ ಅವಾಗ ಕೇಳ್ತೀನಿ ಯಾಕೆ ನೀನ್ ರಾಮನ್ ಜೊತೆಗೆ ಒಂದೇ ಪಾರ್ಟಿಗೆ ಹೋಗಲ್ಲಿ ಎದುರಾಳಿ ಪಾರ್ಟಿಯೇ ನಿಲ್ಕು ಜೊತೆಗೆ

ಅಂದರೆ ಸೀತೆಗೆ ಅವಳು ಉಪ್ಪಿನ ಬಸದಿ ಅಲ್ಲ ರಾಹುಲ್ನ ಅಡವಿ ಕಟ್ಟಿಬಿಟ್ಲಲ್ಲ ಇವನ್ನ ಲಕ್ಷ್ಮಣ ಕಕ್ಕ ಬಂದಲ್ಲ ಅದು ಒಬ್ಬರು ಅದು ಮಾತಿ ಆ ಟೈಮಲ್ಲಿ ನಿಟ್ಬೋದಾಗಿತ್ತು ಆದ್ರೆ ಅವನು ಮಾತು ಕಟ್ಟಿಬಿಟ್ಟು ಸೀತೆಗೆ ಕರ್ಕೊಂಡಿತ್ತು ವಾಲ್ಮೀಕಿ ಋಷಿಗಳು ಅವ್ರು ಇಟ್ಕೊಂಡು ಕೇಳ್ತಾರೆ ಭೂಮಿ ತಾಯಿ ಮಗಳ ಎಷ್ಟೇ ಮನಿಗ್ ಏನ್ ಕೆಲ್ಸ ಇಲ್ಲಾ ಅಪ್ಪ ಮಕ್ಕಳ ಜೊತೆ ಅದನ್ನ